ಗೈಸ್, ಇಷ್ಟು ದಿನಗಳಾದ್ಮೇಲೆ ಬಿಗ್ ಬಾಸು ಈ ವಾರ ಎಲ್ಲ ಕಂಟೆಸ್ಟೆಂಟ್ಸ್ನ ಫ್ಯಾಮಿಲೀಸ್ನ ಮನೆ ಒಳಗಡೆ ಕಳಿಸ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಸ್ಗೂ ಫುಲ್ ಖುಷಿ ಆಗಿದೆ ಅಂಡ್ ಎಕ್ಸೈಟ್ಮೆಂಟ್ ಜೊತೆ ಎಮೋಷ್ನಲ್ ಆಗ್ತಾರೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಯಾಕೆ ಅಂದ್ರೆ ಇಷ್ಟು ದಿನಗಳ ಕಾಲ ಫ್ಯಾಮಿಲಿ ಜೊತೆ ಯಾವುದೇ ರೀತಿಯಿಂದ ಒಂದು ಇಂಟ್ರಾಕ್ಷನ್ ಇಲ್ದೇನೆ, ಯಾವುದೇ ರೀತಿಯಿಂದ ಒಂದು ಕನೆಕ್ಷನ್ ಇಲ್ದೇನೆ, ಹೊರಗಡೆ ಏನಾಗ್ತಿದೆ ಅಂತ ಒಂದು ಚೂರು ಅಪ್ಡೇಟ್ ಇಲ್ದೇನೆ ಮನೆ ಒಳಗಡೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆ ಏನೊಂದು ಫೇಸಸ್ ಇರ್ತವೆ, ಎಷ್ಟು ಜನ ಇರ್ತಾರೋ ಅಷ್ಟು ಜನದ ಜೊತೆನೆ ಅಷ್ಟು ಮನೆ ಒಳಗಡೆನೆ ಒಂದು ಕಾಲನ ಕಳೀತಾ ಇರ್ತಾರೆ. ಈಗ ಹತ್ತತ್ರ ಒಂದು ಮೂರು ತಿಂಗಳು ಆಗಿದೆ ಅಂತ ಹೇಳ್ಬೋದು. ಇಷ್ಟು ದಿನಗಳಾದ್ಮೇಲೆ ಅವ್ರ ಫ್ಯಾಮಿಲಿ ಬರ್ತಾರೆ. ಸೊ ಅವ್ರ ಫ್ಯಾಮಿಲಿನ ನೋಡ್ತೀವಿ ಅನ್ನೋದು ಅವ್ರಿಗೆ ಒಂದು ಎಕ್ಸೈಟ್ಮೆಂಟ್, ಅದ್ರ ಜೊತೆಗೆ ಇಷ್ಟು ದಿನ ಬಿಟ್ಟಿದ್ದಿದ್ದು, ಸೊ ಅದೆಲ್ಲ ಒಂದು ಎಮೋಷ್ನಲ್ ಆಗಿ ಕೂಡ್ಕೊಳ್ಳುತ್ತೆ ಅಂಡ್ ಒಂದು ಸ್ಪೆಷಲ್ ಮೂಮೆಂಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಮೂಮೆಂಟ್ ಅಲ್ಲಿ ಫಸ್ಟ್ ಆ ಮೂಮೆಂಟ್ ನ ಒಂದು ಆ ಎಕ್ಸೈಟ್ಮೆಂಟ್ ಅಲ್ಲಿ ಅಂಡ್ ಎಮೋಷನಲ್ ಅಲ್ಲಿ ಒಂದು ಅಕ್ಸೆಪ್ಟ್ ಮಾಡಿದ್ದು ರಾಶಿಕಾ ಹಾಗೂ ಸೂರಜ್ ಅವರು. ಮೊದಲನೇದಾಗಿ ರಾಶಿಕಾ ಅವ್ರ ಫ್ಯಾಮಿಲಿನ ಒಳಗಡೆ ಕಳ್ಸಿದ್ರು. ಅದು ಈಗ ಏನು ಮ್ಯಾನೇಜ್ಮೆಂಟ್ ಟೀಮ್ ಇರುತ್ತಲ್ಲ, ಆ ಮ್ಯಾನೇಜ್ಮೆಂಟ್ ಟೀಮ್ ತರ ಒಂದು ಡ್ರೆಸ್ನ ಹಾಕಿ ಅವ್ರ ತಮ್ಮನ್ನ ಒಳಗಡೆ ಕಳ್ಸಿದ್ರು. ಅದಾದ್ಮೇಲೆ ಅವ್ರ ತಾಯಿ ಏನೋ ಬಂದ್ರು ಅನ್ಸುತ್ತೆ, ಅವ್ರ ತಾಯಿನೇ ಇರ್ಬೇಕು ಅವರು. So it's a very emotional and very excitement. And ಇನ್ನೊಂದೇನಾಗುತ್ತೆ, family ಬಂದಾಗ ಯಾಕಷ್ಟು ಎಮೋಷ್ನಲ್ ಆಗ್ತಾರೆ, ಯಾಕಷ್ಟು ಒಂದು ಖುಷಿ ಆಗುತ್ತೆ ಅಂದ್ರೆ, ಹೊರಗಡೆ ಅವ್ರದ್ದೇನು ಅಪ್ಡೇಟ್ ಇರಲ್ವಲ್ಲ. ಈಗ ಫ್ಯಾಮಿಲಿ ಒಳಗಡೆ ಏನಾಗ್ತಾ ಇದೆ, ಅವ್ರಿಗೆ ಏನಾದ್ರು ಸಮಸ್ಯೆ ಆಗಿದೇನೋ ಅಥವಾ ಏನಾದ್ರು ಹೆಚ್ಚು ಕಮ್ಮಿ ಆಗಿದೇನೋ ಅಥವಾ ಹುಷಾರಾಗಿದ್ದಾರೋ, ಇದೇನಾದ್ರು ಒಂದು ಸಣ್ಣ ಅಪ್ಡೇಟ್ ಸಿಕ್ಕರೆ ಅವ್ರಿಗೆ ಇನ್ನೂ ಒಂದು ಮೋಟಿವೇಶನ್ ಸಿಗುತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಆಡೋದಕ್ಕೆ. ಸೊ ಅದು ಯಾವುದೇ ರೀತಿಯಿಂದ ಒಂದು ಕ್ಲೂನು ಸಿಕ್ಕಿರಲ್ಲ ಎಷ್ಟು ದಿನ, ಬಟ್ ಈಗ ಅದು ಗೊತ್ತಾದಾಗ ಅವ್ರಿಗೊಂದು ಒಂದು ಎಕ್ಸ್ಟ್ರಾ ಹುಮ್ಮಸ್ ಬರುತ್ತೆ, ಒಂದು ಒಂದು ಮೋಟಿವೇಶನ್ ಸಿಗುತ್ತೆ ಅಂತಾನೆ ಬಿಗ್ ಬಾಸ್ನವರು ಇನ್ನೇನು ಬಿಗ್ ಬಾಸ್ ಮುಗಿಯೋ ಟೈಮಲ್ಲಿ ಆ ಫ್ಯಾಮಿಲಿನ ಒಂದು ರೌಂಡ್ ಅಂತ ಮಾಡಿ ಎಲ್ಲಾರು ಫ್ಯಾಮಿಲಿನ ಕರ್ಸೋದು. ಸೊ ಈಗ ಒಂದು ಮೊದಲನೇದಾಗಿ ರಾಶಿಕಾ ಅವ್ರ ಫ್ಯಾಮಿಲಿ ಬಂದಿದೆ. ಇನ್ನು ಎರಡನೇದಾಗಿ ಸೂರಜ್ ಅವ್ರ ಫ್ಯಾಮಿಲಿ ಬಂದಿತ್ತು. ಅದರಲ್ಲಿ ಅವ್ರ ತಾಯಿ ಬಂದಿದ್ದಾರೆ, ಕನ್ಫೆಷನ್ ರೂಮಿಂದ ಬಂದಿದ್ದಾರೆ ಅವರು. ಗುಟ್ಟಾಗಿಟ್ಟು ಹಿಂಗೆ ಒಂದು ಅಡುಗೆ ಮಾಡಿಕೊಡು, ನಿನ್ನ ಅಡಿಗೆ ನಿನ್ನ ಕೈಯಾರೆ ಅಡುಗೆ ತಿಂದು ತುಂಬ ದಿನ ಆಗಿದೆ ಅಂತ ಅವ್ರೇನೋ ಹೇಳ್ತಾರೆ. ಅವ್ರು ಪ್ರಿಪೇರ್ ಮಾಡಿ ಇನ್ನೇನು ತಗೊಂಡು ಹೋಗ್ಬೇಕು ಆ ಟೈಮಲ್ಲಿ ಒಂದು ಎಲ್ ಇ ಡಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದಾರೆ ಅವ್ರ ತಾಯಿ ಬಂದಿರೋದು. So is the full emotional, ಅವರು ಅಷ್ಟೇನೋ ಒಂದು ಎಮೋಷ್ನಲ್ ಆಗಿ ಫುಲ್ಲು ಖುಷಿಯಲ್ಲಿದ್ದಾರೆ. ಸೊ ಈಗ ಒಂದು ಪ್ರತಿಯೊಬ್ಬರಿಗೂ ಎಕ್ಸೈಟ್ಮೆಂಟ್ ಇರುತ್ತೆ, ನಮ್ಮ ಫ್ಯಾಮಿಲಿ ಯಾವಾಗ ಬರುತ್ತೆ, ನಮ್ಮ ಫ್ಯಾಮಿಲಿ ಯಾವಾಗ ಬರುತ್ತೆ ಅಂತ. ಬಟ್ ವೆಯ್ಟ್ ಮಾಡಬೇಕು, ಬಿಗ್ ಬಾಸ್ ಒಂದು ವೆಯ್ಟ್ ಮಾಡಿ ವೆಯ್ಟ್ ಮಾಡಿಸಿ ವೆಯ್ಟ್ ಮಾಡಿಸಿ ಕಳಿಸ್ತಾರೆ, ಫುಲ್ ಎಕ್ಸೈಟ್ಮೆಂಟಲ್ಲಿ ಇರಲಿ ಅಂತ. ಸೊ ಈಗ ಈ ಎರಡು ಫ್ಯಾಮಿಲಿಗಳು ಬಂದಿದ್ದಾವೆ, ಅದು ಒಂದು ಪೇರ್ ಆಗಿರೋದ್ರಿಂದ ಜೊತೆ ಕಳಿಸಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಈಗ ಬಂದಿದೆ. ನೆಕ್ಸ್ಟು ಎಲ್ಲ ಫ್ಯಾಮಿಲಿಗಳು ಬರುತ್ತೆ, ಅದ್ರ ಪ್ರತಿಯೊಂದು ಅಪ್ಡೇಟ್ನ ನಾನು ನಿಮ್ಗೆ ಕೊಡ್ತಾ ಇರ್ತೇನೆ. ಸೊ ಅಪ್ಡೇಟ್ ಸಿಗ್ಬೇಕಂದ್ರೆ ನೀವು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಬೇಕು. ಸೊ ಇವಾಗಲೇ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ನೀವು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.